ನನ್ನ ಈ ಯಶಸ್ಸಿಗೆ ನನ್ನ ತಂದೆ ತಾಯಿಯೇ ಕಾರಣ, ವೈಭವ್ ಸೂರ್ಯವಂಶಿ ಅವರು ಹೇಳಿಕೊಂಡಿದ್ದಾರೆ. ಐಪಿಎಲ್ ನಲವತ್ತೇಳನೇ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ತಂಡಗಳ ಮುಖಾಮುಖಿಯಾಗಿದ್ವು. ಈ ವೇಳೆ ರಾಜಸ್ಥಾನ್ ರಾಯಲ್ಸ್ ಪರ ವೈಭವ್ ಸೂರ್ಯವಂಶಿ ಅಮೋಘವಾದ ಬ್ಯಾಟಿಂಗ್ ಅನ್ನ ಪ್ರದರ್ಶನ ಮಾಡಿದ್ರು. ಮೂವತ್ತೈದು ಬಾಲ್ನಲ್ಲಿ ಹನ್ನೊಂದು ಸಿಕ್ಸರ್, ಏಳು ಬೌಂಡರಿ ಬಾರಿಸುವುದರ ಜೊತೆಗೆ ಸ್ಫೋಟಕ ಶತಕವನ್ನ ಬಾರಿಸಿ ರಾತ್ರೋರಾತ್ರಿ ಫೇಮಸ್ ಆಗಿದ್ದಾರೆ. ಈ ಬೆನ್ನಲ್ಲೇ ತಮ್ಮ ಯಶಸ್ಸಿನ ಕ್ರೆಡಿಟ್ ಅನ್ನ ಎತ್ತವರಿಗೆ ನೀಡಿದ್ದಾರೆ. ಪಂದ್ಯ ಮುಗಿದ ಬಳಿಕ ವಿಶೇಷ ಸಂದರ್ಶನವೊಂದರಲ್ಲಿ ತಾನು ಪಟ್ಟಿರುವ ಕಷ್ಟಗಳ ಬಗ್ಗೆ ವೈಭವ್ ಸೂರ್ಯವಂಶಿ ನೆನಪಿಸಿಕೊಂಡಿದ್ದಾರೆ. ಈ ವೇಳೆ ತನಗಾಗಿ ತಾಯಿ ತಂದೆ ಮಾಡಿರುವ ತ್ಯಾಗದ ಕುರಿತು ವಿವರಿಸಿದ್ದಾರೆ. ಇವತ್ತು ನಾನು ಏನಾಗಿದ್ದೇನೋ ಅದಕ್ಕೆ ಕಾರಣ ನನ್ನ ಅಪ್ಪ ಅಮ್ಮ. ನಾನು ಅವರಿಗೆ ಋಣಿಯಾಗಿರ್ತೇನೆ. ನನಗಾಗಿ ಅಮ್ಮ ನಿತ್ಯವೂ ಬೇಗ ಹೇಳ್ತಿದ್ರು. ಅಮ್ಮ ಕೊಟ್ಟು ಬುತ್ತಿಯನ್ನ ತೆಗೆದುಕೊಂಡು ಪ್ರಾಕ್ಟೀಸ್ಗೆ ಹೋಗ್ತಿದ್ದೆ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನನ್ನಮ್ಮ ರಾತ್ರಿ ಮಲಗ್ತಾ ಇರೋದು ಕೇವಲ ಮೂರು ಗಂಟೆ ಮಾತ್ರ ಎಂದು ಹೇಳಿಕೊಂಡಿದ್ದಾರೆ. ಜೊತೆಗೆ ನನಗಾಗಿ ಅಪ್ಪ ಕೆಲಸ ಬಿಟ್ರು, ಈಗ ಅಪ್ಪನ ಜವಾಬ್ದಾರಿಯನ್ನ ಅಣ್ಣ ತೆಗೆದುಕೊಂಡಿದ್ದಾರೆ. ನಾವು ಇಂದಿಗೂ ಕಷ್ಟಪಡ್ತಿದ್ದೇವೆ. ನನ್ನಪ್ಪ ನನ್ನ ಬೆನ್ನ ಹಿಂದೆ ಇದ್ದಾರೆ. ಅಪ್ಪನ ಶಕ್ತಿಯೇ ಈ ಸಾಧನೆಗೆ ದಾರಿ. ಇವತ್ತು ಏನು ಫಲ ಸಿಕ್ಕಿದೆಯೋ ಅದರ ಹಿಂದಿನ ಶ್ರಮ ನನ್ನ ಹೆತ್ತವರದು ಎಂದು ಮಾಧ್ಯಮಕ್ಕೆ ವೈಭವ್ ಸೂರ್ಯವಂಶಿ ತಿಳಿಸಿದ್ದಾರೆ.